ಇದು ಚಿಕ್ಕಬಳ್ಳಾಪುರ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ. ಈಶಾ ಫೌಂಡೇಶನ್, ನಂದಿ ಬೆಟ್ಟ ಇನ್ನೂ ಹಲವಾರು ಸ್ಥಳಕ್ಕೆ ಬರುವ ಪ್ರವಾಸಿಗರಿಂದ ಸದಾ ಜನಜಂಗುಳಿ, ನೂಕುನುಗ್ಗಲು ಇರುವ ಈ ಪ್ರದೇಶವೇ ಅಪ್ರಾಪ್ತ ಕಳ್ಳರ ಟಾರ್ಗೆಟ್ ಆಗಿದೆ. ಬಸ್ ಹತ್ತುವ ವೇಳೆ ಉಂಟಾಗುವ ನೂಕುನುಗ್ಗಲನ್ನು ಟಾರ್ಗೆಟ್ ಮಾಡಿಕೊಂಡು ಪ್ರಯಾಣಿಕರಂತೆ ಬಂದು ಮಹಿಳೆಯರ ಬ್ಯಾಗ್ಗಳಿಗೆ ಕತ್ತರಿ ಹಾಕಿ ಹಣ ಎಗರಿಸುತ್ತಿದ್ದಾರೆ. ಹೌದು, ಬುಧವಾರ ಮಹಿಳೆಯೋರ್ವಳು ಬ್ಯಾಂಕಿನಲ್ಲಿ ಐದು ಸಾವಿರ ಹಣ ಡ್ರಾ ಮಾಡಿಕೊಂಡು ಬ್ಯಾಗ್ನಲ್ಲಿಟ್ಟುಕೊಂಡು ಚಿಕ್ಕಬಳ್ಳಾಪುರ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ತಮ್ಮ ಊರಿಗೆ ಹೋಗಲು ಬಸ್ ಹತ್ತುವ ಸಂದರ್ಭದಲ್ಲಿ ನೂಕುನುಗ್ಗಲು ನಡುವೆ ಹಣ ಕಳ್ಳ ಎಗರಿಸಿದ್ದಾನೆ. ಕಳ್ಳತನ ಮಾಡಿ ಸಮೀಪದ ಸಾರ್ವಜನಿಕ ಶೌಚಾಲಯದಲ್ಲಿ ಬಚ್ಚಿಟ್ಟುಕೊಂಡಿದ್ದ. ಈ ಸಂದರ್ಭದಲ್ಲೇ ಎಚ್ಚೆತ್ತ ಸಾರ್ವಜನಿಕರು ಶಂಕಿತ ಅಪ್ರಾಪ್ತ ಕಳ್ಳನನ್ನು ಹಿಡಿದು ವಿಚಾರಣೆ ನಡೆಸಿದ್ದಾರೆ. ಆಗ ಅಪ್ರಾಪ್ತ ಕಳ್ಳನನ್ನು ಹಿಡಿದ ಸಾರ್ವಜನಿಕರು ತಕ್ಷಣ ಚಿಕ್ಕಬಳ್ಳಾಪುರ ನಗರ ಪೊಲೀಸ್ ಠಾಣೆ ಪೊಲೀಸರಿಗೆ ಒಪ್ಪಿಸಿದ್ದಾರೆ.
ನಾನು ಒಯ್ಯುಂಚನಹಳ್ಳಿ ತಕ ಹೋಗಿ ಡ್ರಾ ಮಾಡ್ಕೊಂಬತ್ತಾ ಇದ್ನ ಐದು ಸಾವಿರ.
ಹಾಂ,
ಬಸ್ಗೆ ಹತ್ತವಾಗ ಕೈ ಇಕ್ಕಿ ಅವನು ಐದು ಸಾವಿರ ಎಳ್ಕೊಂಬಿಟ್ಟವನೆ.
ಎಲ್ಲಿಗೆ ಹೋಗ್ತಾ ಇದ್ದಿದ್ದು
ಜಮ್ಗೆ ಮರದಳ್ಳಿಕ್ಕೆ,
ಬಸ್? ಎಲ್ಲಿ ಎಲ್ಲಾಗಿತ್ತು ನಿಮಗೆ?
ಚಿಕ್ಕಬಳ್ಳಾಪುರ ಬಸ್ ಸ್ಟ್ಯಾಂಡಲ್ಲೇ ಬಸ್ಗೆ ಹತ್ತವಾಗ
ಬಸ್ ಸ್ಟ್ಯಾಂಡ್ ಒಳಗಡೆನೆ ಆಯ್ತು. ಹಾಂ, ಹೇಗೆ ಎತ್ಕೊಂಡ, ಹೇಗೆ ನೋಡ್ಕೊಂಡಿದ್ದ, ಏನು
ಅವನು ಎಲ್ಲಿದ್ನೋ ಏನೋ ಗೊತ್ತಿಲ್ಲ, ಅಕೌಂಟ್ ಬುಕ್ ಬಿಟ್ಬಿಟ್ಟು ಕಾಸು ಮಾತ್ರ ಎಳ್ಕೊಂಡು ಓಡೋಗಿ ಟಾಯ್ಲೆಟಾಗಿ ತಕ್ಕಂದವನಿ ಬಾತ್ರೂಮಾಗ.
ಹೇಗೆ ಹಿಡಿದ್ರು ಅವ್ರನ್ನ? ಏನಾಯ್ತು?
ಪಾಪಾಗ ಹೆಣ್ಣು ಒಬ್ಬ ಯಪ್ಪನ ಪಾಪಾಗ ಕಾಪಾಡಿದ್ನಪ್ಪ, ಹಂಗೆ ಹಿಂದೆ ಬಿದ್ದು ಓಡಿ ಬಂದು ಅವಾಗ ತೆಗ್ಸವ್ನಿ.
ಹೆಂಗಿದ್ದಾನೆ ಹುಡುಗ ಅವನು?
ಹಾಂ, ಆ ಹುಡುಗ ಚೆನ್ನಾಗಿ ಅವನಪ್ಪ, ಕೆಂಪಗನೆ ಅವನೇ, ಚಿಕ್ಕಗ ಸ್ವಲ್ಪ ಅವ್ನು ನೋಡಪ್ಪ ಇಲ್ಲಿ ಅವನೇ.
ಹೆಂಗಿದ್ದಾನೆ ಹುಡುಗ? ಎಲ್ಲ ಎಷ್ಟು ವರ್ಷ ಇರ್ಬೋದು ಅವನು?
ಅಯ್ಯೋ ಏನು ಆಗಿತ್ತದು ಒಂದು ಐದಾರು ವರ್ಷ ಅಲ್ಲಿತ್ತ ನೋಡಪ್ಪ ಅಲ್ಲೇ ನನ್ನ ಮಗನ.
ಯಾವ ರೀತಿ ಭಯ ಆಗುತ್ತೆ ಇವಾಗ ನೀವು ಈ ಥರ ಎಲ್ಲ ಓಡಾಡೋದಕ್ಕೆ?
ಅಯ್ಯೋ ಇಂಥ ನನ್ನ ಮಕ್ಳಿದ್ರೆ ಭಯನ, ಓಡಾಡೋಕ್ಕೆ ಭಯನಪ್ಪ ಇಂಥ ನನ್ನ ಮಕ್ಕಳಿದ್ರೆ.
ಯಾರು ಹೇಳಿರ?
ಹ್ಞೂ ಇಂಥ ನನ್ನ ಮಕ್ಕಳಿದ್ರೆ ಭಯ ಆಗ್ದಿರ ಏನಾಗ್ತದಪ್ಪ?
ಇನ್ನು ಚಿಕ್ಕಬಳ್ಳಾಪುರ ಬಸ್ ನಿಲ್ದಾಣದಲ್ಲಿ ಇದೇನು ಹೊಸದೇನಲ್ಲ. ಈ ಹಿಂದೆಯೂ ಇದೇ ಅಪ್ರಾಪ್ತ ಬಾಲಕ ಬಸ್ನಲ್ಲಿ ಕಳ್ಳತನ ಮಾಡಿ ಸಿಕ್ಕಾಕಿಕೊಂಡಿದ್ದ.
ಅದೇ ಬಾಲಕ ಈಗ ಮತ್ತೆ ಕಳ್ಳತನ ಮಾಡಿ ಸಿಲುಕಿಕೊಂಡಿದ್ದಾನೆ. ಇದರಿಂದ ಬಸ್ ನಿಲ್ದಾಣದಲ್ಲಿ ಪೊಲೀಸ್ ಗಸ್ತು ಹೆಚ್ಚಿಸಬೇಕಿದೆ. ಮಹಿಳೆಯರು ಭಯದಲ್ಲೇ ಪ್ರಯಾಣ ಮಾಡ್ತಿದ್ದಾರೆ. ಬಸ್ ನಿಲ್ದಾಣದಲ್ಲಿ ಭದ್ರತೆ ಕೊರತೆಯನ್ನು ಮತ್ತೊಮ್ಮೆ ಎತ್ತಿ ತೋರಿಸಿದೆ. ಅಪ್ರಾಪ್ತ ಕಳ್ಳರ ಹಾವಳಿಗೆ ಕಡಿವಾಣ ಹಾಕುವಂತೆ ಸಾರ್ವಜನಿಕರು ಪೊಲೀಸರನ್ನು ಒತ್ತಾಯಿಸಿದ್ದಾರೆ.
ಬಸ್ ಸ್ಟ್ಯಾಂಡಲ್ಲಿ ಚಿಕ್ಕ ಮಕ್ಕಳು ಇತ್ತೀಚೆಗೆ ಜಾಸ್ತಿ ಕಳ್ತನ ಮಾಡ್ತಿದ್ದಾರೆ. ನಾವು ಪದೇ ಪದೇ ಹಿಡಿದು ಕೊಟ್ಟಿದ್ದೀರಿ. ಮೊನ್ನೆನೂ ಇವನು ಎರಡನೇ ಸರಿನ ಮೂರನೇ ಸರಿನ ನಾವು ಹಿಡ್ಕೊಟ್ಟಿರೋದು ಇವನ್ನ ಆ್ಯಕ್ಚುಲಿ. ಆದರೂ ಇವನು ಮಕ್ಕಳು ಅಂದ್ಬಿಟ್ಟು ನಾವು ಇಲ್ಲೇನು ಏನು ಮಾಡಿದಿರೋ ಪೊಲೀಸ್ ಸ್ಟೇಷನ್ಗೆ ಹ್ಯಾಂಡ್ ಓವರ್ ಮಾಡಿದ್ದೀರಿ. ಅವ್ರ ಮಕ್ಕಳಿಗೆಲ್ಲ ಅವ್ರ ಮಕ್ಕಳನ್ನ ಸಹ ಬಂಧಿಸೋ ಹಂಗಿಲ್ವಲ್ಲ, ಅವ್ರಿಗೇನು ಬುದ್ಧಿ ಹೇಳಿ ಕಳಿಸಿರ್ತಾರೆ ಮೋಸ್ಟ್ಲಿ. ಇವರು ಮತ್ತೆ ಪದೇ ಪದೇ ರಿಪೀಟ್ ಮಾಡ್ಕೊಂಡು ಬಿಟ್ಟಿದ್ದಾರೆ ಅಂತ ಮತ್ತೆ ಬಂದಿದ್ದಾರೆ. ಇವನು ಇದೇ ಹುಡುಗನೇ ಇದೀಗ ಆಲ್ರೆಡಿ ಎರಡನೇ ಸರಿ ಮೂರು ಸರಿನೂ ಈ ಥರ ಮಾಡಿದ್ದಾನೆ ಇವನು ಬಸ್ ಸ್ಟ್ಯಾಂಡಲ್ಲಿ. ಮತ್ತೆ ಪದೇ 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 ಇವ್ರು ಗ್ಯಾಂಗ್ ಇದ್ದಾರೆ ಹುಡುಗರು. ಈ ಚಿಕ್ಕ ಮಕ್ಕಳು ಇತ್ತೀಚೆಗೆ ಚಿಕ್ಕ ಮಕ್ಕಳು ಜಾಸ್ತಿ ನಮ್ಮಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಈ ಥರ ಮಾಡೋಕ್ಕೆ ಶುರು ಮಾಡಿದ್ದಾರೆ. ನಾವು ಅವ್ರ ಮಕ್ಕಳಿಗೆ ಏನು ಮಾಡೋಂಗಿಲ್ವಲ್ಲ ಸರ್, ಚಿಕ್ಕ ಮಕ್ಕಳಲ್ವಾ ಸರ್ ಅವರು, ಅದು ಹದಿನೆಂಟು ವರ್ಷ ಕೆಳಗಡೆ ಇರುವಂಥ ಮಕ್ಕಳು. ಹಂಗಾಗಿ ನಾವು ಪೊಲೀಸ್ ಹ್ಯಾಂಡ್ ಓವರ್ ಮಾಡಿದರೆ ಮುಂದಿನ ಕ್ರಮ ಅವ್ರು ಪೊಲೀಸ್ನವ್ರು ಮಾಡ್ತಾ ಇದ್ದಾರೆ ಸರ್. ಒಬ್ಬರು ಮೊನ್ನೆ ಒಂದ್ಸರಿ ಶಿಡ್ಲಘಟ್ಟ ಅವ್ರು ಹಿಡ್ಕೊಟ್ಟಿದ್ರು. ಈ ಕಡೆ ಎಲ್ಲ ಬಾ ಸರೌಂಡಿಂಗ್ ಹತ್ತ ಸುತ್ತ ಚಿಂತಾಮಣಿ ಅಂತಂದರು. ಸೊ ಇವನು ಶಿಡ್ಲಘಟ್ಟ, ಇವನು ಈ ಹುಡುಗ ಮಾ ಲಾಸ್ಟ್ ಟೈಮಲ್ಲಿ ಹುಡ್ಕೊಟ್ಟಿದ್ದ ಇವನು ಶಿಡ್ಲಘಟ್ಟನೇ, ಈಗೂ ಶಿಡ್ಲಘಟ್ಟನೇ ಅಂತಲೇ ಹೇಳ್ತಿದ್ದಾನೆ, ಅವನು ಹೇಳ್ತಿದ್ದಾನೆ ಶಿಡ್ಲಘಟ್ಟ ಅಂತಲೇ ಹೇಳ್ತಿದ್ದಾನೆ.
ಒಟ್ಟಿನಲ್ಲಿ ಚಿಕ್ಕಬಳ್ಳಾಪುರ ಬಸ್ ನಿಲ್ದಾಣದಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಕಳ್ಳತನ ಪ್ರಕರಣಗಳು ಮರುಕಳಿಸುತ್ತಿರುವುದರಿಂದ ಪೊಲೀಸ್ ಇಲಾಖೆ ಎಚ್ಚೆತ್ತುಕೊಂಡು ಕಠಿಣ ಕ್ರಮ ಕೈಗೊಳ್ಳಬೇಕಾಗಿದೆ. Tadanahalli Ramesh, C T V news, Chikkaballapur.